ನಿಮ್ಮ ಬೆಳವಣಿಗೆಯನ್ನು ನೋಡಿ, ನಿಮ್ಮ ವ್ಯವಹಾರಗಳನ್ನು ನೋಡಿ ಒಂದು ರೀತಿಯಾದಂಥ ಕೆಟ್ಟ ಕಣ್ಣಾಕುವಂಥವರು, ಒಂದು ರೀತಿಯಾದಂತಹ ದೃಷ್ಟಿದೋಷ ಆಗುವಂಥ ಸಾಧ್ಯತೆಗಳು ಕನ್ಯಾ ರಾಶಿಗಿರುತ್ತೆ. ಅದನ್ನು ಒಂದು ಭಾಗದಲ್ಲಿಟ್ಟರೆ ನಾವು ಈಗಿರುವಂತಹ ಗುರುವಿನ ಯೋಗ ಫಲವನ್ನು ಉತ್ತಮವಾಗಿ ಬಳಸ್ಕೊಳ್ಳಿ. ಮನೆಯಲ್ಲಿ ಮದುವೆ ಮುಂಜಿಗಳು, ವ್ಯವಹಾರ, ರೈತಾಪಿ ವರ್ಗದವರಿಗೆ ಉತ್ತಮವಾದಂಥ ಲಾಭಗಳಿಗೆ ಸಿಗುವಂತಹ ವಾತಾವರಣಗಳು ಸಿಗುತ್ತೆ. ಜಮೀನು ಖರೀದಿ ಮಾಡಬೇಕು ಅಂತ ಚಿಂತನೆಯನ್ನು ಮಾಡಿದರೆ ಜಮೀನನ್ನು ಖರೀದಿ ಮಾಡಿ, ಮಾರ್ಲಿಕ್ಕೆ ಹೋಗಬೇಡಿ. ಯಾವುದು ಬಂದರೂ ಸಹ ಈ ಕಿವಿಲಿ ಕೇಳಬೇಕು, ಈ ಕಿವಿಲಿ ಬಿಟ್ಟು ಬಿಡಬೇಕು. ಅದನ್ನು ನಾನು ಓ ಅವನೇ ಮಹಾ ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ಇದು ಮಾಸ ಭವಿಷ್ಯದಲ್ಲಿ ಕನ್ಯಾ ರಾಶಿಯ ಮಾಸ ಭವಿಷ್ಯ. ಕನ್ಯಾ ರಾಶಿಗೆ ಒಂದು ರೀತಿಯಾದಂತಹ ಯೋಗ ಫಲ ಶುರುವಾಯಿತು. ಉತ್ತಮವಾದಂತಹ ದಿನಗಳು ಆರಂಭವಾಗಿದೆ. ಕನ್ಯಾ ರಾಶಿಗೆ ಗುರುವಿನ ಬಲ ಬಂತು. ಗುರುವಿನ ಬಲ ಬಂದಾಗ ಎಷ್ಟೋ ದಿನಗಳಿಂದ ಸ್ಥಗಿತವಾದಂತಹ ಶುಭ ಕಾರ್ಯಗಳಿಗೆ ಈಗ ಮುನ್ನಡಿ ಮುನ್ನುಡಿಯನ್ನು ನುಡಿತೀವಿ. ಈಗ ಶುಭ ಕಾರ್ಯಗಳ ಚಿಂತನೆಯನ್ನು ಮಾಡ್ಬೋದು, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡ್ಬೋದು. ಉತ್ತಮವಾದಂಥ ಯೋಗ ಫಲವನ್ನು ತಂದು ಕೊಡ್ತಾ ಇದ್ದಾರೆ ಗುರು. ಅದು ಕನ್ಯಾ ರಾಶಿಗೆ. ಕನ್ಯಾ ರಾಶಿ ಅಧಿಪತಿ ಅಂತ ಬುಧಗ್ರಹ, ಅವನು ಯೋಗ ಫಲದಲ್ಲಿದ್ದಾನೆ. ಶುಕ್ರನ ಯೋಗ ಫಲ ಇದೆ. ಎಲ್ಲವೂ ಇದ್ರೂ ಶನಿಯ ದೃಷ್ಟಿಯಂತೂ ಕನ್ಯಾ ರಾಶಿ ಮೇಲೆ ಯಾವಾಗಲೂ ಸಹ ಇದ್ದಿರುತ್ತೆ. ನಿಮ್ಮ ಬೆಳವಣಿಗೆಯನ್ನು ನೋಡಿ, ನಿಮ್ಮ ವ್ಯವಹಾರಗಳನ್ನು ನೋಡಿ ಒಂದು ರೀತಿಯಾದಂಥ ಕೆಟ್ಟ ಕಣ್ಣಾಕುವಂಥವರು, ಒಂದು ರೀತಿಯಾದಂತಹ ದೃಷ್ಟಿದೋಷ ಆಗುವಂಥ ಸಾಧ್ಯತೆಗಳು ಕನ್ಯಾ ರಾಶಿಗಿರುತ್ತೆ. ಅದನ್ನು ಒಂದು ಭಾಗದಲ್ಲಿಟ್ಟರೆ ನಾವು ಈಗಿರುವಂತಹ ಗುರುವಿನ ಯೋಗ ಫಲವನ್ನು ಉತ್ತಮವಾಗಿ ಬಳಸ್ಕೊಳ್ಳಿ. ಮನೆಯಲ್ಲಿ ಮದುವೆ ಮುಂಜಿಗಳು, ವ್ಯವಹಾರಗಳು, ಎಷ್ಟೋ ದಿನಗಳಿಂದ ಮಾಡಬೇಕು ಅಂತ ಮಾಡಿಕೊಂಡಂಥ ಚಿಂತನೆಗಳು, ಇವೆಲ್ಲವೂ ಸಹ ಈಗ ನೀವು ಆರಂಭವನ್ನು ಮಾಡಬೇಕು. ಆರಂಭವನ್ನು ಮಾಡಿದಾಗ ಗುರುವಿನ ಯೋಗ ಫಲದಿಂದ ನಿಮಗೆ ಹೊಸ ಹೊಸ ಕೆಲಸಗಳಿಂದ ಆರಂಭದಿಂದ ಉತ್ತಮವಾದಂಥ ಗಳಿಕೆ, ಉತ್ತಮವಾದಂತಹ ಲಾಭ ಎಲ್ಲವೂ ಸಹ ಸಿಗುವಂಥ ಯೋಗ ಫಲ ನಿಮಗೆ ಸಿಗುತ್ತೆ. ಸ್ನೇಹಿತ ವರ್ಗದಿಂದ ನಿಮಗೆ ಸಹಕಾರ ಸಹಯೋಗ ಸಿಗುವಂಥ ಸಾಧ್ಯತೆಗಳು ಚೆನ್ನಾಗಿದೆ. ಜೊತೆಯಲ್ಲಿ ಎಲ್ಲ ನೀವು ಕೈ ಹಾಕಿದ ಕೆಲಸದಲ್ಲಿ ನಷ್ಟಕ್ಕಿಂತಲೂ ಲಾಭಕ್ಕೆ ಚೆನ್ನಾಗಿರುತ್ತೆ. ಶುಭ ಕಾರ್ಯಗಳಲ್ಲಿ ಅನುಕೂಲವಾಗಿದೆ. ಜೊತೆಯಲ್ಲಿ ಏನಾದರೂ ನಾವು ಪ್ರಾಪರ್ಟೀಸ್ ಏನಾದರೂ ಏನಾದರೂ ಏನೋ ಆಸ್ತಿಯ ಏನಾದರೂ ಮಾಡಬೇಕು ಅಂತ ಚಿಂತನೆಗಳಿದ್ದರೆ ಅದನ್ನು ಮಾಡಿ. ರೈತಾಪಿ ವರ್ಗದವರಿಗೆ ಉತ್ತಮವಾದಂಥ ಲಾಭಗಳಿಗೆ ಸಿಗುವಂತಹ ವಾತಾವರಣಗಳು ಸಿಗುತ್ತೆ. ಜಮೀನು ಖರೀದಿ ಮಾಡಬೇಕು ಅಂತ ಚಿಂತನೆಯನ್ನು ಮಾಡಿದರೆ ಜಮೀನನ್ನು ಖರೀದಿ ಮಾಡಿ. ಕನ್ಯಾ ರಾಶಿಯವರು ಯಾವುದೇ ಕಾರಣಕ್ಕೂ ಜಮೀನನ್ನು ಮಾರ್ಲಿಕ್ಕೆ ಹೋಗಬೇಡಿ. ಬೆಂಗಳೂರಿನಲ್ಲಿ ವಾಸ ಮಾಡುವಂಥವ್ರಿಗೂ ಸಹ, ಸಿಟಿಯಲ್ಲಿ ವಾಸ ಮಾಡುವಂಥವರು ಸಹ ಭೂಮಿಯನ್ನು ಖರೀದಿ ಮಾಡೋಕ್ಕೆ ಚಿಂತನೆಯನ್ನು ಮಾಡಬೇಕೇ ಹೊರತು ಭೂಮಿಯನ್ನು ಕಳ್ಕೊಳ್ಳೋದಕ್ಕೆ, ಮಾರಾಟ ಮಾಡೋದಕ್ಕೆ ಚಿಂತನೆಯನ್ನು ಮಾಡಬಾರ್ದು ಕನ್ಯಾ ರಾಶಿವರೆಗೂ. ಇದನ್ನು ಮಾಡೋಕ್ಕೋದಾಗ ಲಾಭಕ್ಕಿಂತಲೂ ನಷ್ಟ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಲಾಭ ಬೇಕು ಅಂತಂದ್ರೆ ನಾವು ಯಾವಾಗಲೂ ಸಹ ನಾವು ಪಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಈ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಾಗ ನಿಮಗೆ ಉತ್ತಮವಾದಂಥ ಲಾಭಗಳಿಕೆ ತುಂಬ ಚೆನ್ನಾಗಿದೆ. ಸ್ನೇಹಿತ ವರ್ಗದಿಂದ ಸಹಕಾರ ಸಹಯೋಗ ಚೆನ್ನಾಗಿದೆ, ಅದನ್ನು ಉತ್ತಮವಾಗಿ ಬಳಸ್ಕೊಳ್ಳಿ. ಮತ್ತು ದೃಷ್ಟಿದೋಷ, ಯಾವಾಗಲೂ ಸಹ ನಿಮ್ಮ ಬೆಳವಣಿಗೆ ನೋಡಿ ದೃಷ್ಟಿ ಪಡುವಂಥವರು, ನಿಮ್ಮ ಮೇಲೆ ಕಣ್ಣಾಕುವಂಥವರು, ಅಸೂಯೆ ಪಡುವಂಥವರು, ನೋಡಿ ಹೆಂಗಿದ್ದ ಹೆಂಗಾಗ್ಬಿಟ್ಟ ಅಂತ ಇನ್ನೊಬ್ಬರ ಜೊತೆ ಅದು ಇದು ಹೇಳ್ಕೊಳ್ಳುವಂಥವರು, ಆ ವ್ಯಕ್ತಿ ಬಂದು ಹಿಂಗಂದ ಅಂತ ನಿಮ್ಮ ಕಿವಿಲಲ್ಲಿ ಚುಚ್ಚುವಂಥದ್ದು, ಇದೆಲ್ಲವೂ ಸಹ ಬರ್ತಾ ಇರುತ್ತೆ. ಯಾವುದು ಬಂದರೂ ಸಹ ಈ ಕಿವಿಲಿ ಕೇಳಬೇಕು, ಈ ಕಿವಿಲಿ ಬಿಟ್ಟುಬಿಡಬೇಕು. ಅದನ್ನು ನಾನು ಓ ಅವನೇ ಹಿಂಗಂದ ನಾನು ಹತ್ರ ಕೇಳ್ತೀನಿ ಇರುವಂಥ ಆ ರೀತಿಯಾದಂತಹ ಒಂದು ವೃಥ ಪ್ರಯತ್ನವನ್ನು ಖಂಡಿತವಾಗಿ ಮಾಡಬಾರ್ದು. ಅದರಿಂದ ಗೊಂದಲ, ಗಲಾಟೆ, ಮನಸ್ತಾಪಗಳು, ಸುಮ್ಮನೆ ನಾವು ಸುಮ್ಮನೆ ಸುಮ್ಮನೆ ಕೆರ್ಕೊಂಡು ಗಾಯ ಮಾಡ್ಕೊಂಡಂಥ ಸ್ಥಿತಿಗೆ ಹೋಗ್ತೀವಿ. ಆದ್ದರಿಂದ ಅದಕ್ಕೆ ಹೋಗಬೇಡಿ. ನಮ್ಮ ಪ್ರಯತ್ನ ಏನಂತಂದರೆ ನಮ್ಮ ಬೆಳವಣಿಗೆ, ಲಾಭ, ವ್ಯವಹಾರ ಇದರ ಕಡೆ ಗಮನವನ್ನು ಹರಿಸಿ ಅದು ಸಾಧ್ಯವಾಗುತ್ತೆ. ಅನುಕೂಲವಾಗುವಂಥ ದಿನಗಳು ಆರಂಭವಾಗಿದೆ ಈ ಕಾರ್ತಿಕ ಮಾಸ November ತಿಂಗಳಲ್ಲಿ. ರಾಶ್ಯಾಧಿಪತಿ ಬಂದು ಬುಧಗ್ರಹನಾಗಿರ್ತಾನೆ. ಸದಾಕಾಲ ಮಹಾವಿಷ್ಣು ಉಪಾಸನೆಯನ್ನು ಮಾಡಿ, ಸಾಧ್ಯವಾದರೆ ಮಹಾವಿಷ್ಣು ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆಯನ್ನು ಮಾಡಿಸ್ಕೊಂಡು ಬನ್ನಿ. ಪ್ರತಿ ಬುಧವಾರ ಬುಧವಾರ ಎಲ್ಲೇ ಇದ್ರೂ ಸಹ ಮಹಾವಿಷ್ಣು ಪ್ರಾರ್ಥನೆಗೆ ಹೋಗಿ ಬನ್ನಿ, ಅವರೊಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲಾದರೂ ನಿಮಗೆ ಸತ್ಯನಾರಾಯಣ ಪೂಜೆ ಅದು ಇದು ಮಾಡ್ತಾರೆ, ಅಲ್ಲೋಗಿ ಒಂದು ಭೇಟಿಯನ್ನು ಕೊಡಿ. ಸಾಧ್ಯವಾದರೆ ನಿಮ್ಮಲ್ಲಿ ಸಾಧ್ಯವಾದರೆ ಒಂದ್ಸಲಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಕುಟುಂಬದಲ್ಲಿ ಜೊತೆಯಲ್ಲಿ ಸಂಕಲ್ಪ ಪ್ರಾರ್ಥನೆ ಸದಾಕಾಲ ಭಗವಂತನ ಉಪಾಸನೆಗಿರಲಿ ಅಂತ ಈ ಸಂದರ್ಭದಲ್ಲಿ ಕನ್ಯಾ ರಾಶಿಯವರಿಗೆ ಹೇಳ್ಬೋದು. ನಮಸ್ಕಾರ.